ಪರಕ, ಏನಾರ ಮಾಡು, ಹೆಂಗಾರ ಮಾಡು, ಆ ಹುಡುಗಿ ಮಾತ್ರ ನನ್ ಹೆಂಡತಿ ಆಗ್ಬೇಕು ನೋಡು. ಇಲ್ಲ ನೀ ಉಪ್ಪಿಟ್ಟು ಹೋಟೆಲ್ನ್ಯಾರಿಗೆ ಮಾರಿದ್ದು ಹೇಳೇ ಬಿಡ್ತೇನೆ ಈಗ.
ತಿರ್ಕ, ಹಂಗ್ ಮಾಡ್ಬೇಡ ಯಪ್ಪ. ಆ ಹುಡುಗಿ ಬೇಕು ಆಕೆ ಸಂಬಂಧ ನಂದು ಉಪ್ಪಿಟ್ಟಿನ ಗುಟ್ಟಿ ಹೇಳ್ಬೇಡ. ಆ ಹುಡುಗಿನ ನೀನು ಏನ್ ಅಂತ ತಿಳ್ಕೊಂಡ ಬಿಡಿ ಇವತ್ತಿನಿಂದ.
ಹೌದಾ ಪರಕ? ಆತ್ ತಗೋ ಹಂಗಾರ, ನಿನ್ನ ಗುಟ್ಟು ರಟ್ಟಾಗಂಗಿಲ್ಲ, ನನಗ್ ಮಾತ್ರ ಆಕಿ ಸಟ್ಟ ಆಗ್ಬೇಕು ನೋಡು.
ಉರಾಳ್ ಕಟ್ಟ ಬಾಡೆ ಸಟ್ಟಾಗಬೇಕಂತ ಇವಂಗ. ನಿನ್ನ ಮಸಡೆ, ನಿನ್ನ ಮಾರ್ಯ, ನಿನ್ನ ಕೈಯ, ನಿನ್ನ ಕಾಲ ಮುಳಿ. ನನ್ನ ಗುಟ್ಟು ರಟ್ಟಾಬಾರ್ದಂದ್ರ ಇರ್ಲಿ, ಕತ್ತಿ ಕಾಲು ಹಿಡಿತೇನಿ. ಅದೇನ ಅಂತಾರಲ್ರಿ, ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ 100 ವರ್ಷ ಆಯುಷ್ ಅಂತ. ತಿರ್ಕಪ್ಪ, ಅಕ್ಕಿದು ಅಕ್ಕಿ ಸ್ವಾದ್ರ ಮಾವನ್ ನಡುವ ಏನಾರ ಫಿಟ್ಟಿಂಗ್ ಇಟ್ಟ ಆಕಿ ಮಾತ್ರ ನಿನ್ನ ಮದುವೆ ಆಗ್ಬೇಕ. ಹಂಗ ಮಾಡ್ತೇನೆ, ನೀ ಏನು ತಲೆ ಕೆಡಿಸ್ಕೋಬೇಡ.
ಅಷ್ಟು ಮಾಡಯ್ಯವ್ವ ಪರಕ, 7 ಜನ್ಮಕ್ಕಾಗಷ್ಟು ನಿನಗ ಪುಣ್ಯ ಬರ್ತತಿ.
ಆತ್ ತಗೋತಿರ್ಕಪ್ಪ, ನಂದು ಒಟ್ಟು ಇಂಪಾರ್ಟೆಂಟ್ ಡಿಸ್ಕಷನ್ ಐತಿ. ಅಲ್ಲಿ ಮಠ ಆ ಹುಡುಗಿಗೆ ತಿನ್ನಾಕೇನು ಬೇಕು, ಕುಡಿಯಾಕೇನು ಬೇಕು, ಎಲ್ಲ ಒಟ್ಟು ವಿಚಾರ ತಕ್ಕೋ.
ಅಯ್ಯ ಪಾರಕ, ಆಕಿ ವಿಚಾರ ಈಗ ತಕ್ಕೊಂಡು ಏನು ಉಪಯೋಗ? ಮದುವೆಗಿಂದ ದಿನಾ ಒಂದೊಂದು ದಿನಾ ಒಂದೊಂದು ಗುರ್ತಾಕವ.
ಅಯ್ಯ ಮಾನಿಗೇಡಿ, ನಿನಗ ಆ ಹುಡುಗಿ ಸಿಗ್ತಾಳಂದ್ರ ನಿನ್ನ ಭ್ರಮೆ ಅದ.
ಏನಂದಿ ಪಾರಕ?
ಏನಿಲ್ಲ ಯಪ್ಪ ತಿರ್ಕಪ್ಪ, ಅಂದ್ರ ಆಕಿ ಏನ್ ತಿಂತಾಳ, ಆಕಿಗೆ ಏನ್ ಇಷ್ಟ ಆಕತಿ, ಏನ್ ಇಷ್ಟ ಆಗಂಗಿಲ್ಲ ಒಟ್ಟು ತಿಳ್ಕೊಂಡೆ ಅಂದ್ರ ಆಕಿನ ಇಂಪ್ರೆಸ್ ಮಾಡಾಕ ನಿನಗ ಉಪಯೋಗ ಆಕೇತೆ ಹುಡುಗ.
ಇಂಪ್ರೆಸ್ಸನ ಅದನ್ನ ಮಾಡಿ ಏನ್ ಮಾಡ್ಲಿ ಪಾರಕ?
ಅಯ್ಯ ನಿನ್ನ ಹುಚ್ಚು ಮೂಳಿ ನೋಡು, ವಯಸ್ಸಿನಾಗ ನಾ ದೊಡ್ಡಕೆನ ನೀ ದೊಡ್ಡವನ? ನಾ ಹೌದಲ್ಲ, ನಾ ಹೇಳ್ದಂಗ್ ಕೇಳು. ಆಕಿಗೆ ಒಟ್ಟು ಇಂಪ್ರೆಸ್ ಮಾಡಿದೆ ಅಂದ್ರ ನಿನ್ನ ಮದುವೆ ಕಳ್ಳ ತಿರ್ಕಾಕಿ, ಬ್ಯಾರೆದರ್ನ ಯಾರನ್ನು ಕಣ್ಣೆತ್ತಿ ನೋಡೋದೇ ಇಲ್ಲ ಅಂತ ಇಟ್ಕೋ. ಲಕ್ಷ್ಮಕ್ಕ, ಇಪ್ಪಾರವ್ವ ತಿರ್ಕಪ್ಪ ಏನದು ಗುಸು ಗುಸು ಮಾತಾಡೋದು? ಏನೈತಂದ್ಲೆ ವಾರೇಣವ, ಯಾರಿಗ್ ಗೊತ್ವಾ ಯವ್ವ, ಏನ ಗುಸುಕು ಪಿಸುಕು ಅಂತಾವ ಎರಡು.
ಆತ್ ತಗೋ ಪರಕ, ಬರ್ಲಾ ಏನ್ ನಾನು?
ಮತ್ತೆ ಬರ್ಬೇಡ, ಹೋಗು ಅಲ್ಲೇ ಕುಂತು ಒಟ್ಟು ವಿಚಾರ ತಕ್ಕೋ.
ಆತ್ ತಗೋರ ಪರಕ, ಇನ್ನು ಮೇಲೆ ಅಲ್ಲೇ ನಂದು ಠಿಕಾನ. ಬಾನಲ್ಲಿ ಬಾನಲ್ಲಿ ಮಧುಚಂದ್ರಕೆ ಆಹಾ ನನ್ನ ಮದ್ವಿ ಅಂತ.
ಅಂತೂ ಇಂತೂ ದೊಡ್ಡ ಗಂಡಾಂತರ ತೊಲಗ್ತ ಅಲ್ಲಲೇ ಪಾರಿ. ಆ ಭಾಡೆ ಅಂತ ನೋಡಿದ್ರ ಮೂರ್ ಮಂದಿ ಹೆಂಡ್ರು ನಿಂತಿಲ್ಲ, ಊರ್ ಹೊಂಟಟ್ಲೆ ಓಡಿ ಹೋಗ್ಯಾರ. ನೀ ನೋಡಿದ್ರ ಗಂಡಿದ್ದಕ್ಕಿ. ಹಾ, ಅವನು ಕುಟ್ಟಾಗೇನ್ಲೇ ಅದು ಗುಸು ಪಿಸು ಪಾರಿ. ಯಾಕ ಎಲ್ಲಮ್ಮ ವಯಸ್ಸು ಹೋದಂಗ ಯಾಕ ಬುದ್ಧಿನೂ ಹೊಂಟತನ? ಬಾಯಿ ಬಾ ಬಿಡಾಕ್ ಕುಂತಿದಿ, ಒಟ್ಟು ಬಿಗಿ ಹಿಡ್ಕೋ. ತೊಟ್ಟಲ್ದಾಗ ಮದುವೆ ಮಾಡ್ಯಾರ. ಹಾ, ಅಂತದ್ ಕುತ್ಕೊಂಡು ದಮ್ ಇದ್ದಿದ್ ಮೂಳಿ ಗಂಡನ್ ಕೂಟ ಸಂಸಾರ ಮಾಡ್ಕೊಂಡು ಹೊಂಟನಿ. ಇಂತದ್ ಇಟ್ಕೊಂಡು ಇಂಥ ಶಬ್ದ ಇಡ್ತೀಯಲ್ಲ ನನಗ. ಹಾ, ಮುದಿಕಾಗಿ ಬುದ್ಧಿಲ್ಲನ? ಅಷ್ಟ ಅಲ್ಲ, ನಾ ನೋಡಿದ್ರ ತ್ರಿಪುರ ಸುಂದ್ರದೇನಿ, ನನ್ನ ಗಂಡ ನೋಡಿದ್ರ ಯವ್ವ ಡೊಕ್ಕ್ಯಾಗ ಡೊಕ್ಕಿ ಸೇರ್ಯಾವ. ಹಾ, ಹೊಟ್ಟೆ ಅನ್ನೋದು ಬೆನ್ನಿಗೆ ಹತ್ತೈತಿ ಹೋಗಿ. ಆದ್ರೂ ಒಂದಿತ್ತು ಒಂದಿಲ್ಲ ಅಂತೇಳಿ ಜೀವನ ಸಾಗಿಸ್ಕೊಂತ ಹೊಂಟನಿ. ಅಂತ ಮನುಷ್ಯರಿಗೆ ಇಂಥ ಅಪವಾದ ಕೊಡ್ತೀಯಲ್ಲ ನೀನು. ಹಾ, ಅಂದಕ ನಿನಗ ಮಗ ಎರಡನೇ ಲಗ್ನ ಆಗಾಕತ್ತಾನ. ಹಾ, ಹಗರ ಇಲ್ಲ ಮತ್ತ ನೀವು ಮಾಡಿದ್ದು ನೀವ ಅನುಭವಿಸೋದ. ಯಾಕಲೇ ಪಾರಿ ಊರ್ಗೂರಿ? ನಿನ್ನಂಗ ಮನಿ ಮನಿ ಅಡ್ಡಾಡಿ ಮಂದಿ ಮನ್ಯಾಗ ಚಾ ಕುಡಿಯೋದು, ತಿನ್ನೋದು, ಉಣ್ಣೋದು ಮಾಡೋದಿಲ್ಲ ನಾವ. ನಮ್ಮ ಮನ್ಯಾಗ ಮಾಡ್ತೀವಿ, ನಮ್ಮ ಮನ್ಯಾಗ ಉಂತಾವಿ. ಯಾಕಪ್ಪ ನನ್ ಗಂಡ ಮಾಡೋದಕ್ಕ ನಮ್ಮ ಅತ್ತಿಗೆ ಯಾಕಂತಿದಿ? ಹೌದಾ ಲಕ್ಷ್ಮವ್ವ, ನಿಮ್ಮತ್ತಿ ನನ್ನ ನೋಡಿದ್ರ ನೆರಳು ಸೇರೋದಿಲ್ಲ. ಆ ಏನ್ ಮಾಡಿದ್ದೇನೆ ಈಗ ಅಂತದ? ಏನ ಒಟ್ಟ ಸಕ್ರಿ ಚಾಪಡಿ ಇಸ್ಕೊಂಡು ಹೋಗಿರ್ತೀನಿ, ಬಡವರು ಬಾಳೆವು. ಅದಕ್ಕ ಹಿಂಗ ನೋಡಿದ್ರ ಹಿಂಗ್ ಮಾಡಿದ್ರ ಸಿಡಿ ಮಿಡಿ ಮಾಡ್ದಂಗ ಏನಾತ್ ತಗೋ. ವಯಸ್ಸು ಹೋದಕಿ ಒಂದ್ ಏನಾರ ಅಂದ್ರು ಎದಕ್ ತಲೆ ಕೆಡ್ಸ್ಕೊಂತಿದಿ? ಹೊಟ್ಟೆಗ್ ಹಾಕೋ. ಅಯ್ಯ ನನ್ನ ತಲಿನ ಹೊಟ್ಟೆಗ್ ಹಾಕೋ ಅಂದಿಂದ ನೆನಪಾತ ಲಕ್ಷ್ಮಕ್ಕ. ಅದೇನಂದ್ರ ಹೊಟ್ಟೆಗಿದ್ದಿದ್ ಗುಟ್ಟು ಹೇಳಕಂತ ಬಂದಕಿ ನಾನ. ಏನಂದಿ ಪಾರಕ? ಹೊಟ್ಟೆನ್ ಗುಟ್ಟ? ಈಕಿ ಹೊಟ್ಟೆನ್ ಗುಟ್ಟ ಏನೈತೆ ಏನವ ಕೇಳವ ನೀನ ಲಕ್ಷ್ಮಕ್ಕ, ನಮಗಂತ್ರು ಬೇಡ. ಯವ್ವ ರೇಣುಕ, ಏನೈತೆ ಹೊಟ್ಟೆನ್ ಗುಟ್ಟು? ಹಾ ಹಾ ನೀನ ಅವರು ಅದನ್ನ ಕೊಡ್ಲಿಲ್ಲ, ಇವರು ಇದನ್ನ ಮುಚ್ಚಿಟ್ಕೊಂಡ್ರು, ಅವ್ರು ಅದು ಇದ್ದು ಇಲ್ಲ ಅಂತ ಹೇಳಿ ಕಳ್ಸಿದ್ರು. ಬರೇ ಇದೈಕಿದ ಉಸಾಬರಿ. ಅರೇ ಪಾರಂದೋಕ, ನಿಮ್ದಕ್ಕ ಗುಟ್ಟು ಹೇಳಾಕ ನೆನಪ್ ಹರಿರೇನ್ರಿ? ಮತ್ತ ನಿಮ್ದ ಗಂಡಾಗು ನಿಮ್ದಕ್ಕ ಸೌತಿಗ ಏನ್ರ ತರಕುಂತಾರು? ಚಲೋ ಆತಲ್ರಿ ಪಾರಂದೋಕ್ಕ. ಮತ್ತೆ ಲಕ್ಷ್ಮೀ ಅಕ್ಕ ನಾವ ಇಬ್ಬರಾಗಿದ್ವಿ, ಸೌತಿಗ ಇದ್ದವ್ರು ಮತ್ತೆ ನೀವೊಬ್ರ ಜಮಾ ಆಗಿರ್ ನೋಡ್ರಿ. ಮುಚ್ಚಲೆ ಬಾಯಿ ಪಾತಿ, ನನಗ ಬರ ಸಿಟ್ಟಿಗೆ ಹೇಳ್ತೇನ್ಲೆ ಪಾತಿ, ನಿನ್ನ ಏನ್ ಮಾಡ್ತಿದ್ನೆ ನನಗ ಗುರ್ತಿಲ್ಲ. ಸುಮ್ನ ಬೆಳಗರಿದ್ರ ಆಲೆ ಹಬ್ಬ ಐತಿ. ಆ ಎಂತ ರುಚಿ ಚೊಂಗೆ ಮಾಡಿರ್ತಿ. ಇನ್ನ ನಿನ್ನ ಕೂಟ ನ್ಯಾಯ ಮಾಡಿದ್ನಿ ಅಂದ್ರ ನನಗ ಚೊಂಗ್ಯಾನು ಕೊಡಂಗಿಲ್ಲ, ಬಿರಂಜನಿನೂ ಕೊಡಂಗಿಲ್ಲ ಅಂತ ಹೇಳಿ ಹೊಟ್ಟಾಗಿದ್ದ ಸಿಟ್ಟು ಅಲ್ಲೇ ಹತ್ತಿ ಕಿಡ್ಕೊಂಡೆ ನೋಡ್ಲೆ ಪಾತಿ. ಈ ಪಾರಿ ಅಂದ್ರ ಆಶ್ ಬುರಿಕಿ, ಆಶ್ ಬುರಿಕಿ ಅಂದ್ರ ಪಾರಿ. ಅರೇ ಪಾರಂದಕ್ಕ, ಸಿಟ್ಕ ಯಾಕೆ ಮಾಡ್ಕೊಂತೀರಿ? ಮತ್ತ ಗುಟ್ಟಗ ಅಂದಿರಲ್ಲ, ಅದಕ್ಕ ಮತ್ ನಾ ತಿಳ್ಕೊಂಡೆ ನಿಮ್ದಕ್ಕ ಗಂಡಾಗ ಮತ್ತ ಮದ್ವೆ ಆಗಾಕುಂತಾರು ಅಂತ. ಹೋಗ್ಲಿ ಬಿಡ್ರಿಪ್ಪ, ನಿಮ್ದಕ್ಕ ಗಂಡಾಗ ನೀವು ಒಬ್ಬಕ್ಕೆ ಹೆಂಡತಿಗ ಇರ್ರಿ, ಆತೇನ್ರಿ? ನಿಮ್ದಕ್ಕ ತಲೆ ಕೆಡಿಸ್ಕೋಬೇಡ್ರಿ ಪಾರಂದು ಅಕ್ಕ. ನಿಮ್ದಕ್ಕ ಬಿ ಚೊಂಗ್ಯಾಗ ಮತ್ತ ಬಿರಂಜನಿಗ ಅನ್ನಾಗ ಕೊಟ್ಟು ಕಳಿಸ್ತೇನು. ಹೌದಲ್ಲೇ ಪಾತಿ? ಯವ್ವಾ ಪುಣ್ಯ ಬರ್ಲಿವಾ ಯವ್ವಾ ನಿನಗ. ಆದ್ರೆ ಪಾತಿ, ನಿನ್ ಕೈ ದೊಡ್ಡದಲ್ಲ ಬಿಡ್ಲಿ, ಇಟೀಟ ಇಡೋದು ಬಿಡು ಅದನ್ನ. ಇಲ್ಲೋಡ ಕುಚ್ ಕುಚಿ ಅದೇನೋ ಅಂತಾರವ, ಬ್ಯಾಡ ಬಿಡು ಹೋಲಿ. ಒಂದೀಟ್ ದೊಡ್ಡ ಗುಣ ಮಾಡ್ಕೊಲೇ ಪಾತಿ. ಒಂದ್ ನಾಲ್ಕು ಚೊಂಗ್ಯ ಇಡ್ತೀಯಲ್ಲ, ಒಂದ್ ಎರಡ್ ದಿನ ಆಗ್ಬೇಕು ನೋಡಿ ಎರಡ್ ಮಂದಿ ಗಂಡ ಹೆಂಡತಿಗೆ. ಹಂಗಿಡು ಅಂದ್ರ ಮನಸ್ಪೂರ್ವಕ ತಿಂದಂಗರ ಆಕತ್ಲೆ. ಲಕ್ಷ್ಮಕ್ಕ ನೋಡಾಕಿನ ಪಾರಿನ, ಯವ್ವ ಇಂಥ ಗಟ್ಟುಳು ಗತಿಗೆವನ್ನ ನಾ ಅಂತೂ ಎಲ್ಲಿ ನೋಡೇ ಇಲ್ವಾ. ಅಲ್ಲ ಪಾರಕ, ಚೊಂಗ್ಯಾನ ನಿಮ್ಮ ಮನೆ ಮಾಡುದಿಲ್ಲ ನೀನ? ಮತ್ತ ಎಡಿ ಕೊಡೋದಿಲ್ಲ ಆಲೆ ದೇವ್ರಿಗೆ? ಇಲ್ಲ ಮೀನಾಕ್ಷವ್ವ, ಹಿಂದ ನಮ್ಮತ್ತಿ ಮಾಡಿ ಎಡಿ ಕೊಡ್ತಿದ್ಲಂತ. ಆದ್ರ ಈಗ ನೋಡಿ ಪುಟಾಣಿ ರೇಟು ಬೆಲ್ಲದ ರೇಟ್ ಬಿ ಕೇಳಿದ್ರ ಅಂಗಡಿ ಮುಂದೆ ನಿಲ್ಲಂಗಿಲ್ಲ, ಕೈಕಾಲು ಥರ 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 ಅಂತಾವ. ಇಂತಾದ್ರಾಗ ಎಲ್ಲಿ ಮಾಡೋದು, ಎಲ್ಲಿ ಎಡಿ ಕೊಡೋದು? ಹ ಏನ ಅಂತಾರಲ್ಲ, ಮಾಡ್ದವ್ರ ಮನ್ಯಾಗ ಯಾಡಿಸ್ಕೊಂಡ್ ತಿಂದು ತಣ್ಣಗ ಕೈ ಬಿಡದ್ವಾ. ಕೈ ಬಿಡದ್ವಾ ಅಂದ್ರ ಹಬ್ಬ ಹಸನ ಆಗ್ಬೇಕು, ಬೆಲ್ಲದ ಪೆಂಟಿ ಹಂಗ ಇರ್ಬೇಕು ಈಕಿಗೆ. ಪರಕ ಯಾಕಾಗ್ವಲ್ದ ಬಿಡು, ಪಾತವ ಬಾಳ್ ಮನಿ ಅದಾವ ಕೊಡವು. ಹಾ ಆಕಿನೂ ಬಡಿ ಅದಾಳ, ಏಟ್ ನೀಗ್ತೈತಿ ಆಟ್ ಕೊಡವಲ್ಲಕ. ನಾನು ಮಾಡ್ತೇನಿ, ನಾನು ಒಂದ್ ನಾಲ್ಕು ಕೊಡ್ತೇನೆ ತಗೋ. ಅಲ್ಲ ಲಕ್ಷ್ಮಕ್ಕ, ಅಕ್ಕಿ ಎರಡ್ ದಿನ, ನೀನು ಎರಡ್ ದಿನ. ಹಾ ಈಗಂತ್ರು ಯವ್ವ ಹಕನಾಕ ಮೀನಾಕ್ಷಿ ಒಂದು ತೋರ್ಸಂಗಿಲ್ವಾ. ಇವ್ರು ಏನ್ ಅನ್ಕರು ಹೇಳ್ತಾನಿ, ಆ ಕಿವುಡು ಮುದುಕಿನ ಹೊರಗ್ ಕುಂದ್ರಿಸಿರ್ತಾಳ, ಯಾರ ಬಂದು ಒಳಗ್ ಬಂದ್ಗಿಂದಾರ ಅಂತೇಳಿ ಅದಕ್ಕೆ ಹೇಳೇ ಬಿಟ್ಟಿರ್ತಾಳ. ಆಕೆ ಒಂದ್ ಈಟ್ ಇರ್ಬಿ ಒಳಗ್ ಬಿಡಂಗಿಲ್ಲ ಯವ್ವ. ಒದರಿ ಒದರಿ ಅವ್ರದ್ದು ಗಂಟ್ಲ ಹರಿದು ಮೈ ಮೇಲಿನ ಅರಿಬಿ ಹರ್ಕೊಂಡ ಓಡಿರ್ಬೇಕು ಅವ್ರು. ಆ ನಮನಿ ಆ ತಲೆ ಹಿಡಿಸ್ತೈತಿ. ರೇಣಿ ಮನೆಗೆ ಅನ್ಕರು ನಾನು ಕಾಲ ಇಡೋದಿಲ್ಲ ಯವ್ವ. ನಿನಗ ಬರಬ್ಬರಿನ ಕುಡಿಯಾಕಿ ನಮ್ಮಮ್ಮ. ಇಂತಾದ್ರಾಗ ಲಕ್ಷ್ಮಕ್ಕ ಕೊಡೋರು ಯಾರದಾರ? ಒಂದು ಪಾತಿ ಕೊಡ್ತಾಳ, ಎರಡು ನೀನ್ ಕೊಡ್ತೀವಿ. ಎರಡ ಮಂದಿವ ಏನ್ ಸಾಲ್ತಾವ? ಅದ್ರ ಬೇರೆ ಒಂದಿಟ್ಟು ಎರಡೆರಡು ಮೂರ್ ಮೂರ್ ಹೆಚ್ಚಿಗೆ ಕೊಟ್ರೆ ಅಂದ್ರ ಎರಡ್ ಮೂರ್ ದಿನ ತಿಂತೇವ, ತಿಂದಂಗರ ಆಕತಿ. ಅರೇ ಪಾರಂದು ಅಕ್ಕ, ನಿಮ್ದಕ್ಕ 10 ಚೊಂಗ್ಯಾಗ ಕೊಡ್ತೇನಿ, ಖುಷಿಗ ಆತಿಲ್ಲ ರೀ. ಹೌದಾ?
ಆದ್ರೂ ನಮ್ಮ ಪಾತವನ ಕೈ ದೊಡ್ಡ ಕೈ ಅಯ್ಯವ್ವ. ಇಲ್ಲೋಡ, ಇಟ್ಟಿಟ ಪಟ್ಟಿಟ ಕೊಡೋದೇ ಇಲ್ಲ ಬಿಡಕ್ಕಿ. ಹಾ, ದೊಡ್ಡ ಕೈವ, ಸುಳ್ಳ ಯಾಕೆ ಅನ್ಬೇಕು? 2-3 ದಿನ ತಿನ್ಬೇಕು ನೋಡು, ಅಷ್ಟು ಕೊಡ್ತಾಳ. ಲಕ್ಷ್ಮಕ್ಕ, ಇವತ್ತು ಕರ್ಚಿಕಾಯಿ ಮಾಡಿ ಕೈ ಬಿಟ್ಟು ಬಿಡೋಣವ. ಏನ ನಾಳೆ ಒಟ್ಟು ಚೋಂಗ್ಯಾನ್ ಮಾಡಿ ಆಲೆ ಹಬ್ಬ ಮಾಡಿ ನಾಡ್ದ ಬೇಕಾದ್ರೆ ಸುಳಿ ಹೋಳಿಗೆ ಮಾಡೋಣಂತ. ಏನ ಹ್ಞೂ ಲೇವಾರೇನವ, ನಾಳೆ ಒಟ್ಟು ಚೋಂಗ್ಯಾನ್ ಬಿರಂಜನಿ ಮಾಡಿ ದರ್ಗಾ ಕೆಡಿ ಕೊಟ್ಟು ಆಲೆ ಹಬ್ಬ ಮಾಡೋಣ. ಮಾಡಿ ಮರನೇ ದಿನ ಬೇಕಂದ್ರ ಸುಳಿ ಹೋಳಿಗೆದು ಇಟ್ಕೊಳ್ಳೋಣಂತ ಅವತ್ತ. ಹಂಗ ಮಾಡೋಣ ತಗೋ ಲಕ್ಷ್ಮಕ್ಕ. ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಬಹಳ ಚಂದ. ನನಗಂತೂ ಓದಿ ಬಹಳ ಖುಷಿ ಆತ. ನಮ್ ಪಾರಕ ಸೂಪರ್ ರೀ, ನಮ್ ಪಾರಕ ಸೂಪರ್ ರೀ, ಆಕಿ ಜಿಪುಣತನ ಬಹಳ ಸೂಪರ್ ರೀ ಅಂತೇಳಿ ಅದನ್ನ ಓದಿ ನನಗೆ ಬಹಳ ಖುಷಿ ಆತ್ರಿ. ನಿಮ್ ಎಲ್ಲಾರ ಪ್ರೀತಿ ನನ್ನ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮಗ ವಿನಂತಿಸ್ತೇನೆ. ಹಂಗ ಆಷಾಢ ಮಾಸದ ಏಕಾದಶಿದ ಶುಭಾಶಯಗಳನ್ನು ತಿಳಿಸ್ತೇನೆ. ಹಂಗ ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪರಕ ಲಕ್ಷ್ಮಕ್ಕ, ಏನು ಪರಕ ಚೋಂಗ್ಯಾನ ನಾ ತಿನ್ನುವಂತಿ ಎಲ್ಲಿ ಹೋಗುದಿಲ್ಲವ, ಏನ ಗುಟ್ಟಂದಿಯಲ್ಲ ಅದ್ನ ಮರ್ತಿದಿ ಹೇಳ ಲಕ್ಷ್ಮಕ್ಕ. ಮತ್ತೇನಂದ್ರ
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೆಂದು ಅರಿಯಲಾರೆ, ಇದು ಯಾರು ಬರೆದ ಕಥೆಯೋ.
ತಿರ್ಕಪ್ಪ, ಯಾಕ್ಲ ಹಿಂಗ್ಯಾಕ ಎರಡು ಕಣ್ಣಗಳಾಕತ್ತಿ?
ಪರಕ, ನೀ ಅದ ಜಿಬುಟ್ ಮೋಳಿ ಒಂದ ಕಣ್ಣಾಗ ಅಳತಿದಿ, ಎರಡು ಕಣ್ಣಂದು ಕಣ್ಣೀರು ವೇಸ್ಟ್ ಆಕತ್ತಂತ ಹೇಳಿ. ನಾ ನಿನ್ನಂಗ ಜಿಬ್ಬು ಮೂಳಲ್ಲ, ಎರಡು ಕಣ್ಲಿನ ಅಳತಾನಿ.
ಎರಡು ಕಣ್ಲೆ ಹೇಳ್ತೀಯ? ಅಳ.
ಪರಕ, ಎರಡು ಕಣ್ಲಿ ಅಳತಿ ಅಳು ಅಂದ್ರ ಯಾಕ ಅಳಾಕತ್ತಿ ಅಂತ ಕೇಳಾಕ್ ಕುರ್ತಾಗೋದಿಲ್ಲ ನಿನಗ.
ನಾ ಯಾಕೆ ಕೇಳ್ಬೇಕು?
ಹಂಗಾರ ನಿಂದು ಉಪ್ಪಿಟ್ಟಿಂದ ಗುಟ್ಟು ನಾ ಯಾಕೆ ಹೊಟ್ಟೆಗೆ ಇಟ್ಕೋಬೇಕ? ತಡಿ, ನಿನ್ನ ಗುಟ್ಟು ರಟ್ಟ ಮಾಡ್ತಾನಿ.
ತಿರ್ಕ, ಇಷ್ಟಕ್ಕೆಲ್ಲ ಗುಟ್ಟು ರಟ್ಟು ಅನ್ಬಾರ್ದೇಪ್ಪ. ಏನಾಗೈತಿ ನಿನಗ? ಯಾಕೆ ಎರಡು ಕಣ್ಲೆ ಹೇಳಕತ್ತಿದಿ?
ಏನ್ ಮಾಡ್ಲಿ ಪರಕ, ಜೀವನ ಮುಗೀತ್ ನಂದು. ನನ್ನ ಕನಸುಗಳೆಲ್ಲ ಒಡೆದು ಚೂರ್ ಚೂರಾಗಿ ಚೂರ್ ಚೂರಾಗಿ ದಿಕ್ಕಿಗೊಂದು ದಿವಾಳಿಗೊಂದು ಸಿಡಿದು ಬಿಟ್ಟಾವ ಪರಕ.
ಅಲ್ಲ ತಿರ್ಕಪ್ಪ, ರಾತ್ರಿ ಮಕ್ಕೊಂಡಾಗಿಂದು ಕನಸು ಹೆಂಗ್ ಹೊಡಿತೈತಿ, ಇನ್ನ ಹೆಂಗ್ ಸಿಡಿತೈತಿ? ಎಂತ ಹುಚ್ಚದಿಯ ನೀನು? ಹಂಗ ಏನಾರ ಒಡೆದು ಚೂರಾಕಿ ತಂದಾಗನ ಗಪ್ರ ಹಿಡ್ಕೋಬೇಕಾಗಿತ್ತವನ. ಪರಕ, ಆ ತಿರ್ಕೊಂಡ್ ಕೂಟ ಆಮೇಲೆ ಮಾತಾಡುವಂತಿ. ಬರ ಯವ್ವ, ಏನ ಗುಟ್ಟು ಹೇಳ್ತೇನಂದಿ? ಬಂದೆ ಲಕ್ಷ್ಮಕ್ಕ, ತಡಿಯೊಂದಿಟ್ಟು. ಮಗ ಲಕ್ಷ್ಮಕ್ಕ, ಅಪ್ಪಾರಿ ಮಾತು ನಂಬಬೇಡ. ಹಾ, ಸಾತನ್ ಕೆಲಸ ಮಾಡ್ಕೊಳಕ ಏನಾರ ಒಂದು ಕಟ್ಟ ಕತಿ ಹೇಳ್ತಾಳ. ತಡಿ ಯಾರೇನಕ್ಕ, ಏನ ಗುಟ್ಟು ಪಟ್ಟು ಅಂತಾಳ, ಕೇಳೋಣ. ಯಾರಿಗ್ ಗೊತ್ತು, ಕರೆ ಐತೆ ಸುಳ್ಳೈತೆ, ಆಮೇಲೆ ಗುರ್ತಾಗೆ ಆಕತಿ.
ಪರಕ, ನಿಂದು ಜನರೇಟರ್ ನಾಲೆಜ್ ನನಗ್ ಕೊಡ್ಬೇಡ ಯವ್ವ, ಸಾಕಾಗೈತಿ. ನಾಲ್ಕು ಜನರು ಮಾಡ್ಕೊಂಡು ನಾಲ್ಕು ಜನ್ಮಕ್ಕಾಗಷ್ಟು ಜನರೇಟರ್ ನಾಲೆಜ್ ಬಂದು ಬೆಟ್ಟಿಯಾಗಿ ಹೋಗೈತಿ ಯವ್ವ.
ತಿರ್ಕಪ್ಪ, ಹುಚ್ಚದಿಯೇನ ನೀನು? ಹಾ, ಅಲ್ಲ ಹುಡುಗ, ಹಳೆ ಕನಸು ಮರ್ತು ಬಿಡು. ಏನ ಇನ್ ಮೇಲೆ ಏನಿದ್ರು ಹೊಸ ಹೆಂಡತಿ, ಹೊಸ ಕನಸು, ಹೊಸ ಮನಿ, ಹೊಸ ಮಕ್ಕಳು.
ಪಾರಕ್ಕ, ಹೆಂಗ್ ಹೇಳಿ ಯವ್ವ ನಿನಗ, ಏನಂತ ಹೇಳಿ ಯವ್ವ ನಾನು?
ತಿರ್ಕಪ್ಪ, ಹೇಳುವಂತಿ ಒಂದಿಟ ವೀಕ್ಷಕರ ಕೂಟ ಮಾತಾಡಿ ಬರ್ತಾನಿ. ಏನ ಅಲ್ಲಿ ಮಠ ದಮ್ ಮಾರಸ್ಕೋ. ನೋಡಿದ್ರಲ್ಲ ವೀಕ್ಷಕರ, ನಾನು ಲಕ್ಷ್ಮಕ್ಕಗ ಒಂದು ಗುಟ್ಟು ಹೇಳ್ಬೇಕ. ಈ ತಿರ್ಕಪ್ಪ ಒಂದು ಏನ್ ಹೇಳ್ಬೇಕಂತಾನ, ಏನ್ ಹೇಳ್ತಾನ ಕೇಳೇ ಬಿಡ್ತಾನಿ. ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿಯಲ್ಲಿ ಬರುವಂತ ಪ್ರತಿಯೊಂದು ವಿಡಿಯೋಕ್ಕ ಬಹಳಷ್ಟು ಜನ ವ್ಯೂವರ್ಸ್ ನೋಡಿ ಬಹಳ ಖುಷಿ ಪಟ್ಟು ಕಮೆಂಟ್ ಮಾಡ್ತಿದ್ರು. ಆದ್ರೆ ಸ್ವಲ್ಪ ದಿನದಿಂದ ತುಂಬಾ ವ್ಯೂವರ್ಸ್ ಕಡಿಮೆ ಆಗ್ಯಾರ್ರಿ. ಯಾಕ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಪ್ರತಿ ಒಂದು ವಿಡಿಯೋದಲ್ಲಿ ನಿಮ್ಮನ್ನ ನಗಿಸ್ಬೇಕಂತ ಹೇಳಿ ತುಂಬಾ ಪ್ರಯತ್ನ ಪಟ್ಟು ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡ್ತೀನಿ. ಅದಕ್ಕ ನಿಮ್ಮೆಲ್ಲರ ಸಹಕಾರ ಬಹಳ ಸಿಕ್ಕೇತಿ ನನಗ. ನಮ್ಮ ಈ ವಿಡಿಯೋಗಳನ್ನ ನೋಡಿ ನೀವು ಒಮ್ಮೆ ನಕ್ಕು ಬಿಟ್ರೆ ಸಾಕ್ರಿ, ನಮ್ಮ ಶ್ರಮ ಸಾರ್ಥಕ ಆಕೇತಿ. ಅದಕ್ಕಾಗಿ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ನಿಮ್ಮ ಗೆಳೆಯ ಗೆಳತಿಯರಿಗೆ ಹಂಗ ನಿಮ್ಮ ಬಂಧು ಬಾಂಧವರಿಗೆ ಕೂಡ ಈ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ ನಾನು. ಹೌದು, ತಮ್ಮಲ್ಲಿ ನಮ್ಮೆಲ್ಲ Halli Kiddi ವತಿಯಿಂದ ವಿನಂತಿಯಿಂದ ಕೇಳ್ಕೊತೀವಿ, ದಯಮಾಡಿ ನಮ್ಮ ವಿಡಿಯೋಗಳನ್ನ ಆದಷ್ಟು ಪಬ್ಲಿಸಿಟಿ ಮಾಡ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಮ್ಮೆಲ್ಲರ ಪರವಾಗಿ ನಾನು ನಿಮ್ಮಲ್ಲಿ ಬೇಡ್ಕೋತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಒಂದ್ ಲೈಕ್ ಮಾಡ್ರಿ. ಹಂಗ ಸ್ನೇಹಿತರ, ನಿಮ್ಮ ಪ್ರೀತಿ ತುಂಬಿದ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.
ಹಂಗ ಸ್ನೇಹಿತರೆ, ನಮ್ಮ ಈ ಹಳ್ಳಿಯಲ್ಲಿ ಆಲೆ ದೇವರಿಗೆ ನಾವು ಚೊಂಗ್ಯ ಮಾಡಿ ಬಿರಂಜಿನಿ ಮಾಡಿ ಎಡಿ ಕೊಡ್ತೇವಿ. ಅದರದ್ದು ಕೂಡ ಒಂದು ವಿಡಿಯೋ ಮಾಡಿ ಹಾಕೀನಿ, ದಯಮಾಡಿ ನೋಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ತೇನೆ.